ನಾನು ಈ ಹಿಂದೆ ಬಂಗಾರಪೇಟೆ ತಾಲೂಕಲ್ಲಿ ತಹಶೀಲ್ದಾರ್ ಕೆಲಸ ಮಾಡ್ತಾಯಿದ್ದೆ. ನನಗೆ ಒಂದು ಅವಧಿ ಪೂರ್ವ ವರ್ಗಾವಣೆ ಆಗಿತ್ತು ಮತ್ತು ಇದು ನನಗೆ ವೈಯಕ್ತಿಕವಾಗಿ ಅನ್ಯಾಯ ಆಗಿತ್ತು. ಆ ಆದೇಶದ ವಿರುದ್ಧ ನಾನು ಮಾನ್ಯ ಕರ್ನಾಟಕ ಆಡಳಿತ ಮಂಡಳಿಯಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಸಿ ಅದಕ್ಕೆ ಸರ್ಕಾರದ ಆದೇಶಕ್ಕೆ ತಡೆಯಾಜ್ಞೆ ಬಂದಿ ಬಂದಿರುತ್ತೆ. ಕೋರ್ಟ್ ಆದೇಶದಂತೆ ನಾನು ಇವತ್ತು ಕರ್ತವ್ಯಕ್ಕೆ ಹಾಜರಾಗಿರ್ತೇನೆ. ಮುಂದೆ ಮಾನ್ಯ ಜಿಲ್ಲಾಧಿಕಾರಿಗಳು ಏನು ಅವರ ಆದೇಶದ ಪ್ರಕಾರ ನಾನು ಇಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೇನೆ.
ಸರ್, ಈಗ ಅಲ್ಲಿ ಇರ್ಬೇಕಾಯ್ತು, ಇಲ್ಲಿ ಬಂದು ಕುಂತಿದ್ರಲ್ಲ ಸರ್, ಯಾಕೆ ಅಂತ?
ಏನು ಆ ಥರ ಏನಿಲ್ಲ ಬಿಡಿ.
ಅಲ್ಲ, ಈಗ ಅಲ್ಲಿ.
ಅಲ್ಲಿ ಚಾರ್ಜ್ ತಗೊಳ್ತಾ ಇದ್ದೀರಾ ಏನು ಅಂತ?
ಅದು ನನಗೆ ಆಗಲೇ ನಾನು ಕರ್ತವ್ಯಕ್ಕೆ ಹಾಜರಾಗಿ ಅದನ್ನು ವರದಿ ಮಾಡ್ತೇನೆ.
ಆರ್ಡರ್ ಏನಾಗಿದೆ ಸರ್ ಕೋರ್ಟಿಂದ?
ಆರ್ಡ್ರು ಸರ್ಕಾರ ಏನು ಆದೇಶ ಮಾಡಿತ್ತು, ನನಗೆ ಪುರಸಭೆ ತಹಶೀಲ್ದಾರ್ ಆಗಿ ಕೋಲಾರ ಜಿಲ್ಲಾಧಿಕಾರಿಗಳ ಕಚೇರಿಗೆ ವರ್ಗಾವಣೆ ಮಾಡಲಾಗಿತ್ತು. ಆ ಒಂದು ಆದೇಶಕ್ಕೆ ತಡೆಯಾಜ್ಞೆ ನೀಡ್ತದೆ ನೀಡಿರುತ್ತೆ.
ಮೂವತ್ತೊಂದನೇ ತಾರೀಕು ಸರ್ಕಾರದಿಂದ ಆದೇಶ ಆಯಿತು.
ಹಾಂ
ಆ ಆದೇಶದ ಪ್ರಕಾರ ನನಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಸಮೇತ ಮೂವ್ಮೆಂಟ್ ಆರ್ಡರ್ ಕೊಟ್ಟರು. ಮೂವ್ಮೆಂಟ್ ಆರ್ಡರ್ ಪ್ರಕಾರ ನಾನು ಮೂವತ್ತೊಂದನೇ ತಾರೀಕು ಏಳು ಮುಕ್ಕಾಲ್ಗೆ ಬಂದು ನಾನು already C T C sign ಮಾಡಿದ್ದೀನಿ ಸರ್.
ಹಾಂ ಮಾಡಿದ್ದೀರ.
ಅದ್ರ ಪ್ರಕಾರ ನಾನು ನನ್ನ ಕೆಲಸನ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ ಸರ್, ಅಷ್ಟೇ.
ಹಾಂ,
ಅದನ್ನು ಬಿಟ್ಟರೆ ಬೇರೆ ಇನ್ನೇನಿಲ್ಲ ಸರ್.
ಅಲ್ಲ, ಈಗ ಅವ್ರು ಬಂದವರಲ್ಲ ಬರೋರು.
ಅಲ್ಲ, ಅವ್ರು ಬಂದಿದ್ದಾರೆ ಅಂದ್ರೆ D C sir movement order ಕೊಡ್ಬೇಕಲ್ಲ, ಯಾಕೆಂದ್ರೆ ಮೇಲಿನ ಅಧಿಕಾರಿಗಳು ಅವರಿದ್ದಾರೆ. ಈಗ ಅವ್ರು ಮೂವ್ಮೆಂಟ್ ಆರ್ಡರ್ ಕೊಟ್ಟು ಆಯ್ತು, ಇಂಥವ್ರದ್ದು ಆದೇಶ ಆಗಿದೆ, ಇಂಥವ್ರು ಬಂದು ಬಂಗಾರಪೇಟೆ ತಹಶೀಲ್ದಾರ ಕೆಲಸ ನಿರ್ವಹಿಸ್ಲಿ, ಮೂವ್ಮೆಂಟ್ ಆರ್ಡರ್ ತಗೊಂಬಂದ್ರೆ ಈಗಲೂ ನಾನು ಬಿಡ್ತೀನಿ ಸರ್, ನಂದೇನು ಸಮಸ್ಯೆ ಏನಿಲ್ಲ.
ಹಾಂ
ಯಾಕೆಂದ್ರೆ ಮೇಲಿನ ಅಧಿಕಾರಿಗಳು ಇರಬೇಕಾದ್ರೆ ನಾವು ವಿತೌಟ್ ಅವ್ರ ಗಮನಕ್ಕೆ ಬರ್ದಿರ.
ಹಾಂ ಹಾಂ ನಿಮ್ಗೇನು ಆದೇಶ ಬಂದಿಲ್ಲ ಇನ್ನು?
ಇಲ್ಲ ಸರ್, ಯಾವುದೂ ಆದೇಶ ನಮಗೆ ಬಂದಿಲ್ಲ sir.
I D number.
Yes sir,
ಬರೋವರೆಗೂ ನೀವು ಆರಾಮಾಗಿರ್ತೀರ, ಬಂದರೆ ಬಿಟ್ಟು ಬರ್ತೀರ.
yes sir, yes sir, ಖಂಡಿತ.
ಮೂವ್ಮೆಂಟ್ ಆರ್ಡರ್ ಹೆಂಗೆ ಅಂದರೆ, ಸರ್ಕಾರದಲ್ಲಿ ಯಾವುದೇ ವರ್ಗಾವಣೆ ಆದರೆ
ಹ್ಞೂ.
ಆದರೂ ಮಾನ್ಯ
ಅದಕ್ಕೆ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಮೂವ್ಮೆಂಟ್.
ಆದೇಶ.